ನಮಸ್ಕಾರ ಕರ್ನಾಟಕ, ನಾವು ಇವತ್ತು ಕಲ್ಪತರು ನಾಡಲ್ಲಿರುವಂತ ತುಮಕೂರು ಸ್ಮಾರ್ಟ್ ಸಿಟಿಗೆ ಬಂದಿದ್ವಿ. ಸೊ ಏನಪ್ಪಾ ಅಂದ್ರೆ ತುಮಕೂರು ನಮ್ಮ ಹುಟ್ಟೂರಾಗಿರುವುದರಿಂದ ತುಮಕೂರ್ಗೂ ನಮಗೂ ಅವಿಭಾವ ಸಂಬಂಧ. ಮತ್ತೆ ಅದೇ ತರನೇ ಇಲ್ಲಿ ಸಿದ್ಧಗಂಗಾ ಮಠ ಆಗಿರ್ಬೋದು, ಹಲವಾರು ಶೈಕ್ಷಣಿಕ ಸಾಂಸ್ಕೃತಿಕ ಸೊ ತಾಣವಾಗಿರುವಂತಹ ತುಮಕೂರು ಹಲವಾರು ಒಂದು ಪರಂಪರೆಗಳನ್ನ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ತನ್ನದೇ ಆದ ಒಂದು ಛಾಪು ಮೂಡಿಸಿದೆ. ಇರುವಂತ ಒಂದು ಬುನಾದಿಯಲ್ಲಿ ಆಲ್ಮೋಸ್ಟ್ ಅವರ ಒಂದು ಸಂಸ್ಥೆ ದೊಡ್ಡ ಮಟ್ಟದಲ್ಲಿ ವಿಜೃಂಭಿಸ್ತಾ ಇದೆ. ಅದೇ ತರನೇ ತುಮಕೂರಲ್ಲಿ ಹಲವಾರು ಹಲವಾರು ಏರಿಯಾಗಳು ತುಂಬಾ ಫೇಮಸ್ ಅಂತಾನೆ ಹೇಳ್ಬೋದು. M G road, Batwadi, so ನಾವು ಮತ್ತೆ ಕೋರ್ಟ್ ಆವರಣ ಆಗಿರ್ಬೋದು. ಸೊ ಈ ಎಲ್ಲ ಪ್ಲೇಸಸ್ ತುಂಬಾ ಚೆನ್ನಾಗಿದೆ. ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಸೊ ನೀವು ಆಲ್ಮೋಸ್ಟ್ ನಾನ್ ಬಂದಾಗ ಇಲ್ಲಿ ತುಂಬಾ ತುಂಬಾ ಕಡೆ ಸುತ್ತಾಡ್ ಹೋಗ್ತೀರಿ. ಅದೇ ತರ ನಾವು ಹುಟ್ಟು ಬೆಳೆದಂತ ಅಶೋಕ ನಗರ, ಅಶೋಕ ನಗರದಲ್ಲಿ ನಮ್ಮ ಒಂದು ಬಾಲ್ಯದ ಒಂದು ಮೆಮೊರೀಸ್ ಅಂತಾನೆ. ನಮಸ್ಕಾರ ಕರ್ನಾಟಕ, ನಾವಿವತ್ತು ಕಲ್ಪತರ ನಾಡಾಗಿರುವಂತ ತುಮಕೂರು, ನಾವು ಹುಟ್ಟಿದಂತ ಊರಿಗೆ ಬಂದಿದ್ವಿ. ಸೊ ನಾವು ಹುಟ್ಟಿದಂತ ಊರು ನಮ್ಮ ಒಂದು ಏರಿಯಾ ಅಶೋಕ್ ನಗರ. ಸೊ ನಾವು ಹುಟ್ಟಿ ಬೆಳೆದಿದೆ ಒಂದು ಊರಾಗಿದ್ದು ತುಂಬಾ ಒಂದು ಪ್ರೀತಿ ಆತ್ಮೀಯತೆ. ಬನ್ನಿ, ಹೇಗಿದೆ ನಮ್ಮ ಊರು ನೋಡೋಣ. ಸೊ ಇದು ನಾನು ಬೆಳೆದಿದಂತ ಮನೆ. ಸೊ ನಮ್ಮ ದೊಡ್ಡಮ್ಮ ಅವರ ಮನೆ ಇದು. ಇದು ನಮ್ಮ ದೊಡ್ಡಮ್ಮ ಅವರು, ಪರಮ ಪೂಜ್ಯ ಲಲಿತಾ ದೊಡ್ಡಮ್ಮ ಅವರು. ಅವರು ನಮ್ಮ ಸಾಕಿ ಸಲಹಿ ಇಷ್ಟು ಮಟ್ಟಿಗೆ ನಾವು ಬೆಳೀಲಿಕ್ಕೆ ಇವರ ಒಂದು ಕಾರಣಕರ್ತರು. ಇವತ್ತು ನಮ್ಮ ಊರು ನಮ್ಮ ಕಾರ್ಯಕ್ರಮದಲ್ಲಿ ಕಲ್ಪತರ ನಾಡಾಗಿರುವಂತ ತುಮಕೂರಿಗೆ ಬಂದಿದ್ವಿ. ಸೊ ನಾವು ಹುಟ್ಟಿದಂತ ಊರು ಅಶೋಕ್ ನಗರ. ಸೊ ಈ ಒಂದು ಸುತ್ತಮುತ್ತ ಸ್ಥಳೀಯವಾಗಿ ಇಲ್ಲೆಲ್ಲ ಬಂದು ನಾವು ನಮ್ಮದೇ ಆದ ಒಂದು ಬೆಳವಣಿಗೆ ಆಗೋ ಟೈಮಲ್ಲಿ ತುಂಬಾ ಒಂದು ಇಲ್ಲೆಲ್ಲ ಆಟ ಆಡಿದ ನೆನಪುಗಳು ಬರುತ್ತೆ. ಸೊ ಇವರ ಆಶೀರ್ವಾದ ನಮ್ ದೊಡ್ಡಮ್ಮ ಅವರು.